ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ 11:30ರಿಂದ 12:30ರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಏನು ತಗೊಂಡಾಗ ನಮ್ಮ ದೇಹಕ್ಕೆ ಎಷ್ಟು ಉಪಯೋಗ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಎಲ್ಲ ಮಿಶ್ರ ಹಣ್ಣುಗಳಿಂದ ಒಂದು ಸಲಾಡನ್ನು ಮಾಡೋದು, ಇದು ಮಕ್ಕಳಿಗೂ ತುಂಬ ಇಷ್ಟ ಆಗತ್ತೆ. ಹಸಿವಿನ ಆಸಕ್ತಿ ಹೆಚ್ಚಾಗತ್ತೆ, ಡೈಜೆಷನ್ ಚೆನ್ನಾಗಿರುತ್ತೆ, ದೇಹಕ್ಕೆ ತಂಪು, ಮೈಗೆ ಶಕ್ತಿ. ಸೊ ಈ ರೀತಿಯ ಸಲಾಡ್ಗಳನ್ನು ನೀವು ಮಾಡ್ಕೊಳ್ಬೋದು. ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ಎಲ್ಲ ಮಹಿಳೆಯರಿಗೂ ಆತ್ಮೀಯವಾದಂಥ ಸ್ವಾಗತ. ಯಾಕಂದರೆ ಇದು ಮಹಿಳೆಯರಿಗೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಆದರೆ ಮಹಿಳೆಯರು ಇದನ್ನು ಅರ್ಥ ಮಾಡಿಕೊಂಡು ಮನೆಯಲ್ಲಿ ಪ್ರಯೋಗಗಳನ್ನು ಮಾಡಿ ನಿಮ್ಮ ಮನೆಯವರೆಲ್ಲರ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ವೈದ್ಯರು ನೀವಾಗಬೇಕು. ಅದಕ್ಕೆ ಇದು ಅಡುಗೆ ಮನೆ ವೈದ್ಯ ಕಾರ್ಯಕ್ರಮ. ಸೊ ಈ ಪ್ರತಿ ಸಂಚಿಕೆಯಲ್ಲೂ ನಾವು ಸಾಕಷ್ಟು ಕಷಾಯ, ಜ್ಯೂಸ್ಗಳು, ಔಷಧಿಗಳನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀವಿ. ಈಗ ಆಹಾರ ಪದ್ಧತಿಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಪ್ರತಿಯೊಂದು ಊಟದಲ್ಲೂ ತರಕಾರಿ ಇರಬೇಕು, ಹಣ್ಣಿರಬೇಕು, ಸೊಪ್ಪು ಇರಬೇಕು, ಹಾಲಿನ ಉತ್ಪನ್ನಗಳು ಬೇಕು, ಧಾನ್ಯಗಳು ಬೇಕು. ಎಲ್ಲವೂ ಸೇರಿದಾಗ ಒಂದು ಪೌಷ್ಟಿಕಾಂಶವನ್ನು ನಮ್ಮ ದೇಹಕ್ಕೆ ಕೊಡಲಿಕ್ಕೆ ಸಹಾಯ ಆಗುತ್ತೆ. ಯಾವ್ಯಾವ ರೀತಿ ಕೊಡಬೇಕು ಅನ್ನೋದು ಗೊತ್ತಿರಲ್ಲ. ಕೆಲವರು ಹಣ್ಣು ತಿಂತಾರೆ, ಊಟ ಆದಮೇಲೆ ಒಂದು ಹಣ್ಣು ತಿನ್ನೋದು, ಸೊ ನಾನು ಹಣ್ಣು ತಿಂತೀನಿ ಅಂತ ಹೇಳೋದು. ಮತ್ತು ಇನ್ಯಾವಾಗ ಯಾವಾಗಲೂ ಬೆಳಗ್ಗೆ ಟಿಫನ್ ಮಾಡಿರ್ತೀರ, ಮತ್ತು 11 ಗಂಟೆಗೆ ಒಂದ್ಸರಿ ಹಣ್ಣು ತಿನ್ನೋದು, 4 ಗಂಟೆಗೆ ಒಂದ್ಸರಿ ಹಣ್ಣು ತಿನ್ನೋದು, ಹಿಂಗೆ ಯಾವ್ಯಾವುದೋ ಸಮಯಗಳಲ್ಲಿ ಹಣ್ಣುಗಳನ್ನು ಬಳಸ್ತಿರ್ತೀರ. ಆದರೆ ಉತ್ತಮ ಪದ್ಧತಿ ಅಂತ ಹೇಳಿದ್ರೆ ನಿಮ್ಮ ಆಹಾರದಲ್ಲಿ ಹಣ್ಣನ್ನು ಇಟ್ಕೊಳ್ಳೋಂಥದ್ದು. ಅದರಿಂದ ಪ್ರಯೋಜನ ಏನಂದರೆ, ನೀವೀಗ ಹೊಟ್ಟೆ ತುಂಬುವಷ್ಟೇ ನಾವು ಊಟ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಎಷ್ಟೇ ತಿನ್ಬೇಕಂದ್ರೂ ಹೊಟ್ಟೆ ತುಂಬಿದ್ಮೇಲೆ ನಮಗೆ ಸಾಕಾಗ್ಬಿಡತ್ತೆ, ಆಹಾರ ಸಾಕು ಅನ್ಸುತ್ತೆ, ನಿಲ್ಲಿಸ್ತೀವಿ. ಆದರೆ ಏನು ತಿಂತಾ ಇದ್ದೀವಿ, ಎಷ್ಟು ತಿಂತಾ ಇದ್ದೀವಿ ಅನ್ನೋದು ಇಲ್ಲಿ ಲೆಕ್ಕ ಆಗತ್ತೆ. ಈಗ ಒಬ್ಬ ಮನುಷ್ಯ ಹೊಟ್ಟೆ ತುಂಬಿಸ್ಬೇಕಂದ್ರೆ ಒಂದು 2 ಲೀಟ್ರ್ ನೀರು ಕುಡಿದ್ರೂ ಹೊಟ್ಟೆ ತುಂಬುತ್ತೆ, ಒಂದು 2-3 ಲೋಟ ಗಂಜಿ ಕುಡಿದ್ರೂ ಹೊಟ್ಟೆ ತುಂಬುತ್ತೆ, ಮತ್ತು ಒಂದು 4 ರೊಟ್ಟಿ ತಿಂದರೂ ಹೊಟ್ಟೆ ತುಂಬುತ್ತೆ, ಒಂದು ತಟ್ಟೆ ಅನ್ನ ತಿಂದರೂ ಹೊಟ್ಟೆ ತುಂಬುತ್ತೆ, ಬರೀ ಹಣ್ಣು ತಿಂದರೂ ಹೊಟ್ಟೆ ತುಂಬುತ್ತೆ. ಆದರೆ ಏನು ತಗೊಂಡಾಗ ನಮ್ಮ ದೇಹಕ್ಕೆ ಎಷ್ಟು ಉಪಯೋಗ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಇತ್ತೀಚಿನ ಆಹಾರ ಪದ್ಧತಿಲಿ ಜಾಸ್ತಿ ನಾವು ಧಾನ್ಯಗಳನ್ನೇ ಬಳಸ್ತೀವಿ. ರೊಟ್ಟಿ, ಅನ್ನ, ಚಿತ್ರಾನ್ನ, ಪುಳಿಯೋಗರೆ, ಉಪ್ಪಿಟ್ಟು ಅಂದ್ಕೊಂಡು ಹೊಟ್ಟೆ ತುಂಬ ಬರೀ ಧಾನ್ಯಗಳು, ಕಾರ್ಬೋಹೈಡ್ರೇಟ್ಸ್ಗಳನ್ನೇ ಬಳಸ್ತಾ ಇದ್ದೀವಿ. ಅದರಿಂದ ಉಪಯೋಗಗಳು ಕಡಿಮೆ. ಸೊ ಆ ಧಾನ್ಯಗಳ ಉಪಯೋಗ ಆಗ್ಬೇಕಂತ ಹೇಳಿದ್ರೆ ನಮ್ಮ ಊಟಗಳಲ್ಲಿ ಕೆಲವೊಂದು ಪೌಷ್ಟಿಕಾಂಶಗಳು ಬೇಕು. ಅದೇ ಹಣ್ಣು, ತರಕಾರಿಗಳು, ಸೊಪ್ಪುಗಳು, ಪಲ್ಯಗಳು, ಇವನ್ನೆಲ್ಲನೂ ಮಾಡ್ಕೊಳ್ಬೇಕಾಗತ್ತೆ. ಸೊ ಇವತ್ತಿನ ಆಹಾರದ ಒಂದು ಉದ್ದೇಶ ಏನಂದರೆ ಹಣ್ಣುಗಳನ್ನು ಹೇಗೆ ಬಳಸ್ಕೊಳ್ಳೋದು ಅಂತ. ನಿಮ್ಮ ಪ್ರತಿ ಆಹಾರದಲ್ಲೂ ಒಂದು ಬಟ್ಲಷ್ಟು ಹಣ್ಣನ್ನು ಪ್ರತಿಯೊಬ್ಬರಿಗೂ ಕೊಡಿ. ಆ ಹಣ್ಣಲ್ಲಿ ನಂಗೆ ಅದು ಇಷ್ಟ ಇಲ್ಲ, ಇದು ಇಷ್ಟ ಇಲ್ಲ, ಅಥವಾ ನನಗೆ ಅಂಥ ಕಾಯಿಲೆ ಇದೆ, ಆ ಹಣ್ಣು ತಿನ್ನಬಾರ್ದು, ಈ ಹಣ್ಣು ತಿನ್ನಬಾರ್ದು, ಯಾವ ದೋಷಗಳನ್ನು ಹಣ್ಣುಗಳಲ್ಲಿ ಹುಡುಕ್ಬೇಡಿ. ಎಲ್ಲ ಹಣ್ಣುಗಳು ನಿಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥದ್ದು. ಸೀಸನ್ನಲ್ಲಿ ಸಿಗೋ ಹಣ್ಣುಗಳನ್ನು ಎಲ್ಲವನ್ನೂ ಬಳಸಿ, ಮಿತವಾಗಿ ಬಳಸಿ. ತಿಂತೀನಿ ಅಂತ ಕೆ ಜಿಗಟ್ಟಲೆ ತಿನ್ನಬೇಡಿ. ಪ್ರತಿ ಊಟದಲ್ಲೂ ಒಂದು ಬೌಲಷ್ಟು ಹಣ್ಣು, ಸೀಸನ್ನಲ್ಲಿ ಸಿಗೋ ಹಣ್ಣುಗಳನ್ನು ಬಳಸ್ಕೊಳ್ಳಿ. ನಾನೀಗ ಮಿಕ್ಸ್ಡ್ ಫ್ರೂಟ್ ಸಲಾಡ್ಸನ್ನು ಮಾಡ್ತಾಯಿದ್ದೀನಿ. ಎಲ್ಲ ಮಿಶ್ರ ಹಣ್ಣುಗಳಿಂದ ಒಂದು ಸಲಾಡನ್ನು ಮಾಡೋದು. ಇದು ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಕೆಲವೊಂದು ಒಂದೊಂದೇ ಹಣ್ಣನ್ನು ನೀವು ಬಳಸ್ಬೋದು, ಏನು ತೊಂದರೆ ಇಲ್ಲ. ಇವತ್ತೊಂದು ಥರದ ಹಣ್ಣು, ನಾಳೆ ಒಂದು ಥರದ ಹಣ್ಣನ್ನು ಬಳಸ್ಬೋದು, ಅಥವಾ ಬೇಜಾರು ಅನಿಸಿದಾಗ ಎಲ್ಲವನ್ನೂ ಸೇರಿಸಿ ಕೂಡ ಮಾಡ್ಕೊಳ್ಬೋದು. ಸೊ ನಾನೀಗ ಒಂದು ಸಿಂಪಲ್ಲಾಗಿ, ಯಾಕೆಂದರೆ ಎಲ್ಲರಿಗೂ ಸಿಗುವಂಥ ಹಣ್ಣುಗಳು ಬೇಕು. ನಮ್ಮ ಕಡೆ ಆ ಹಣ್ಣು ಸಿಗಲ್ಲ, ಈ ಹಣ್ಣು ಸಿಗಲ್ಲ ಅನ್ನೋದೊಂದು ಪ್ರಾಬ್ಲಮ್ ಇರುತ್ತೆ. ಸೊ ಎಲ್ಲರಿಗೂ ಈಸಿಯಾಗಿ ಸಿಗುವಂಥ ಹಣ್ಣುಗಳನ್ನ ನಾನು ತಂದಿದ್ದೀನಿ. ಸೊ ಈ ಒಂದು ಫ್ರೂಟ್ ಸಲಾಡಿಗೆ ಬೇಕಾಗಿರ್ತಕ್ಕಂಥದ್ದು ಪೈನಾಪಲ್, ತುಂಬ ಟೇಸ್ಟ್ಫುಲ್ಲಾಗಿರುತ್ತೆ, ಮತ್ತು ದಾಳಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಕಲ್ಲಂಗಡಿ ಹಣ್ಣು ಮತ್ತು ದ್ರಾಕ್ಷಿ ಹಣ್ಣು, ಹಾಗೆ ಆ್ಯಪಲ್, ಸೇಬು ಹಣ್ಣು ಮತ್ತು ಬಾಳೆಹಣ್ಣು, ಪಪ್ಪಾಯ ಹಣ್ಣನ್ನು ಕಟ್ ಮಾಡ್ಕೊಂಡಿರೋಂಥದ್ದು. ಇದು ಸೀಬೆ ಹಣ್ಣು ಅಥವಾ ಪೇರು ಹಣ್ಣು ಅಂತ ಹೇಳ್ತೀವಿ. ಪೇರು ಹಣ್ಣು ಅಥವಾ ಸೀಬೆ ಹಣ್ಣು ಇದನ್ನು ಕೂಡ ತೊಗೊಂಡಿದ್ದೀನಿ. ನೀವು ಈ ಥರ ಎಲ್ಲ ಹಣ್ಣುಗಳನ್ನು ತೊಗೊಳ್ಬೋದು. ಅಥವಾ ಈಗ ನೀವು ನೋಡ್ತಿದ್ದೀರ, ಬಟ್ಲುಗಳಲ್ಲಿ ಹಣ್ಣುಗಳು ನೋಡಿದಾಗಲೇ ಅನಿಸುತ್ತೆ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ. ಈ ಥರದ್ದು ನಿಮ್ಮ ಊಟದಲ್ಲಿ ಯಾಕೆ ಒಂದೊಂದು ರೀತಿ ಹಣ್ಣುಗಳಿರಬಾರ್ದು? ದಿನ ಒಂದೊಂದು ಥರ ಹಣ್ಣುಗಳನ್ನು ಈ ಥರ ಬಟ್ಲಲ್ಲಿ ಕಟ್ ಮಾಡಿ ಊಟದಲ್ಲಿ ಇಟ್ಟು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ನಾನು ಮುಂದಿನ ಸಂಚಿಕೆಯಲ್ಲಿ ಅದನ್ನು ಕೂಡ ಮಾಡಿ ತೋರಿಸ್ತೀನಿ. ಒಂದು ಊಟ ಅಂದರೆ ಏನೆಲ್ಲ ಇದ್ದರೆ ಅದು ಪರಿಪೂರ್ಣವನ್ನು ಹೊಂದುತ್ತೆ ಅಂತ. ನೋಡಿ, ಹೀಗೆ ನಾನು ಏನು ಬೇರೆ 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 ಹಣ್ಣುಗಳನ್ನು ಇಟ್ಟಿದ್ದೀನಿ. ಹಾಗೆ ದಿನಕ್ಕೊಂದು ಹಣ್ಣು, ಒಂದು ದಿವಸ ಆ್ಯಪಲ್ಲು, ಒಂದು ದಿವಸ ಪಪ್ಪಾಯ, ಈ ಥರ ನಿಮ್ಮ ಊಟದ ಪ್ಲೇಟಲ್ಲೇ ಇಡಿ. ಆವಾಗ ನೋಡಿ ಆ ಊಟದ ಇದು ಹೇಗಿರುತ್ತೆ ಅಂತ, ಅಷ್ಟು ಜೀರ್ಣಕ್ರಿಯೆಯನ್ನು ಮಾಡುತ್ತೆ. ಇವಾಗಲೂ ನಾವು ಬರೀ ಧಾನ್ಯಗಳನ್ನು ತಿಂತಿದ್ರೆ ಜೀರ್ಣ ಮಾಡೋದು ಕಷ್ಟ. ಈ ಹಣ್ಣು ತರಕಾರಿಗಳಿಗೆ ಜೀರ್ಣದ ಅವಶ್ಯಕತೆ ಇಲ್ಲ, ನಿಮ್ಮ ಜೀರ್ಣಾಂಗ ಸಪೋರ್ಟ್ ಮಾಡಬೇಕಾಗಿಲ್ಲ, ಅವೇ ಜೀರ್ಣ ಆಗ್ತವೆ. ಜೊತೆಗೆ ಅದರಲ್ಲಿ ನೀರಿನ ಅಂಶ ಬೇರೆ ಇರುತ್ತೆ, ಎಲ್ಲ ನೀರಿನ ಅಂಶಗಳು ಸೇರಿಕೊಂಡು ಊಟ ಬೇಗ ಜೀರ್ಣ ಆಗುತ್ತೆ. ನೀವು ಈ ಹಣ್ಣುಗಳನ್ನು ಬಳಸಿದಾಗ, ಸೊ ನಾನು ಆಗಲೇ ಹೇಳಿದೆ ಎಷ್ಟು ಆಹಾರ ತಿಂತೀವಿ ಅನ್ನೋದು ಇಂಪಾರ್ಟೆಂಟು, ಆದರೆ ಅದರಲ್ಲಿ ಏನೇನು ತಿಂತೀವಿ ಅನ್ನೋದು ಇನ್ನೂ ಮುಖ್ಯವಾಗತ್ತೆ ಅಂತ. ಈಗ ನಾವು 4 ರೊಟ್ಟಿ ತಿನ್ನೋವಷ್ಟು ಕೆಪಾಸಿಟಿ ನಮಗಿದೆ, ಹೊಟ್ಟೆಲಿ ಜಾಗ ಇದೆ ಅಂತಂದರೆ 4 ರೊಟ್ಟಿ ತಿಂದರೆ ನಿಮಗೆ ಜೀರ್ಣ ಆಗೋದು ಕಷ್ಟ. ನೀವೇ ಹೇಳ್ತಿರ್ತೀರ, ಬೆಳಗ್ಗೆನೇ ಒಂದು 4 ರೊಟ್ಟಿ ತಿಂದ್ಬಿಟ್ಟೆ, ಮಧ್ಯಾಹ್ನ ಆದರೂ ಇನ್ನೂ ಜೀರ್ಣ ಆಗಿಲ್ಲ, ಒಟ್ಟಿಗೆ ರಾತ್ರಿಯಾಗಿ ತಿಂತೀನಿ. ಪ್ರಯೋಜನ ಏನು? ಒಂದು ಊಟ 4 ಗಂಟೆಗಳು ಮಾತ್ರ ಕೆಲಸ ಮಾಡುತ್ತೆ, ಅದಾದಮೇಲೆ ನಿಮಗೆ ಉಪಯೋಗಕ್ಕೆ ಬರೋದಿಲ್ಲ. ಸೊ 4 ಗಂಟೆ ಆದಮೇಲೂ ನಿಮಗೆ ಹಸಿವಾಗ್ತಿಲ್ಲ ಅಂತ ಹೇಳಿದ್ರೆ ತ್ಯಾಜ್ಯವನ್ನು ಹೊಟ್ಟೆಲಿ ಇಟ್ಕೊಂಡಿದ್ದೀರಾ ಅಂತ ಅರ್ಥ. ಸೊ ಪ್ರತಿ 4 ಗಂಟೆಗೆ ಒಂದ್ಸಲಿ ನಿಮ್ಮ ಆಹಾರಗಳು ಜೀರ್ಣ ಆಗಬೇಕಂದ್ರೆ ನಿಮ್ಮ ಪ್ರತಿ ಊಟದಲ್ಲಿ ಈ ಥರದ್ದು ಒಂದು ಯಾವ್ದಾದ್ರು ಹಣ್ಣಿರಬೇಕು, ಇಲ್ಲ ಮಿಕ್ಸ್ ಮಾಡಿ ಆದರೂ ಒಂದು ಸಲಾಡನ್ನು ಮಾಡ್ಕೊಳ್ಬೋದು. ನಿಮಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ಮಾಡ್ಕೊಳ್ಬೋದು. ಈಗ ಸಲಾಡ್ ಮಾಡಲಿಕ್ಕೆ ಶುರು ಮಾಡೋಣ. ಸೊ ಮೊದಲನೇದಾಗಿ ಪಪ್ಪಾಯ ಹಣ್ಣನ್ನು ತಗೊಳ್ತಾ ಇದ್ದೀನಿ.
ಸ್ವಲ್ಪ ಬಾಳೆಹಣ್ಣು. ಕೆಲವರಿಗೆ ಬಾಳೆಹಣ್ಣು ತುಂಬ ಇಷ್ಟ ಆಗುತ್ತೆ, ಕೆಲವರು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಅದು ನಿಮಗೆ ಹೇಗೆ ಅನಿಸುತ್ತೆ ಹಾಗೆ ಮಾಡ್ಕೊಳ್ಬೋದು ಪ್ರಮಾಣವನ್ನು. ಸ್ವಲ್ಪ ಆ್ಯಪಲನ್ನು ಸೇರಿಸ್ಕೊಳ್ಳೋಣ. ಆ್ಯಪಲ್ನ ಯಾವಾಗಲೂ ಸಿಪ್ಪೆ ತೆಗಿತೀರ, ತೆಗಿಬೇಡಿ, ಅದು ನಿಮಗೆ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಬಟ್ ಚೆನ್ನಾಗಿ ತೊಳಿರಿ, ಔಷಧಿ ಹಾಕಿರ್ತಾರೆ ಅನ್ನೋದು ಒಂದು ಭಯ ಇರುತ್ತೆ. ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಎಲ್ಲ ಹಣ್ಣುಗಳನ್ನು ತೊಳೆದ್ರೆ ನಿಮಗೆ ಆ ಭಯ ಇರೋದಿಲ್ಲ, ಸ್ವಲ್ಪ ಮಟ್ಟಿಗೆ ಕ್ಲಿಯರ್ ಮಾಡ್ಬೋದು. ಈಗ ಪೇರು ಹಣ್ಣು ಅಥವಾ ಸೀಬೆ ಹಣ್ಣು, ಅದು ಕೂಡ ನಾವು ಸಿಪ್ಪೆ ತೆಗ್ದಿಲ್ಲ. ಸೊ ಯಾವ ಹಣ್ಣನ್ನು ನೀವು ಸಿಪ್ಪೆ ತೆಗೆದ್ರೆ ಅದರದ್ದು ಫೈಬರ್ ಕಂಟೆಂಟ್ ಹೋಗುತ್ತೆ. ಸಿಪ್ಪೆ ಹಾಗೆ ಇರಲಿ. ಸ್ವಲ್ಪ ದ್ರಾಕ್ಷಿ ಹಣ್ಣು, ಸಿಹಿ ಇರೋದು ತೊಗೊಳ್ಳಿ ಯಾವಾಗಲೂ, ಹುಳಿ ಇರೋದನ್ನು ತೊಗೋಬೇಡಿ. ಇದು ನಿಮಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟು ಬಳಸ್ಕೊಳ್ಬೋದು. ಸ್ವೀಟ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಪೈನಾಪಲ್ ನಿಮಗೆ ಈ ಥರ ಮಿಕ್ಸ್ ಫ್ರೂಟ್ ಸಲಾಡ್ ಮಾಡುವಾಗ ತುಂಬ ಟೇಸ್ಟ್ ಕೊಡುತ್ತೆ ಪೈನಾಪಲ್, ಅದರ ಫ್ಲೇವರೇ ಚೆನ್ನಾಗಿರುತ್ತೆ. ಸೊ ಕೇಸರಿ ಭಾತಲ್ಲೆಲ್ಲ ಹಾಕಿರ್ತಾರಲ್ಲ, ಫ್ಲೇವರ್ ಎಷ್ಟು ಚೆನ್ನಾಗಿ ಬರುತ್ತೆ. ದಾಳಿಂಬೆ ಹಣ್ಣು ಅಷ್ಟೇ, ನಿಮಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟು ಬಳಸ್ಕೊಳ್ಬೋದು. ಈ ನೋಡಿ, ಹಣ್ಣುಗಳಲ್ಲಿ ಯಾವುದೇ ಲಿಮಿಟ್ಸ್ ಇರೋದಿಲ್ಲ, ನೀವು ಹೆಂಗಾದರೂ ಬಳಸ್ಕೋಬೋದು. ವೆಯ್ಟ್ ಲಾಸ್ ಮ್ಯಾನೇಜ್ಮೆಂಟಲ್ಲಿ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾರೆಲ್ಲ ತೂಕ ಜಾಸ್ತಿ ಇಟ್ಕೊಂಡಿದ್ದೀರೋ ಅವರು ಈ ಥರದ್ದನ್ನೆಲ್ಲ ಮಾಡಬೇಕು. ಸುಮ್ಮನೆ ನಾನು ಚಪಾತಿ ತಿಂತೀನಿ ತೂಕ ಇಳಿಸ್ಕೊಳ್ತೀನಿ ಅಂದರೆ ಸಾಧ್ಯ ಇಲ್ಲ. ಉಪವಾಸ ಇರ್ತೀನಿ ಅಂದರೆ ನಿಜವಾಗ್ಲೂ ತೂಕ ಇಳಿಸೋಕ್ಕಾಗಲ್ಲ. ಆದರೆ ತೂಕ ಇಳಿಲಿಕ್ಕೆ ಏನು ಬೇಕು ಅನ್ನೋದು ನಿಮಗೆ ಅರ್ಥ ಆದರೆ ಮಾತ್ರ ತೂಕ ಇಳಿಸ್ಬೋದು. ನೋಡಿ, ವೆಯ್ಟ್ ಲಾಸಿಗೆ ಈ ಥರದ ಪ್ರಯೋಗಗಳನ್ನು ನೀವು ಮಾಡಬೇಕು. ರುಚಿಯಾಗೂ ಇರುತ್ತೆ, ಹೊಟ್ಟೆ ತುಂಬ ಊಟನೂ ಮಾಡ್ದಂಗಾಗುತ್ತೆ, ಆದರೆ ಎಲ್ಲೂ ನಿಮ್ಮ ತೂಕ ಜಾಸ್ತಿ ಆಗೋದಿಲ್ಲ. ಸೊ ಕಿತ್ತಳೆ ಹಣ್ಣನ್ನು ತೋಳೆಗಳನ್ನು ಬಿಡಿಸಿಟ್ಕೊಂಡಿದ್ದೀವಿ, ಅದನ್ನು ಹಾಕ್ತಾಯಿದ್ದೀವಿ. ಇಲ್ಲಿ ನಿಮಗೆ ಕಿತ್ತಳೆ ಹಣ್ಣು, ಕಲ್ಲಂಗಡಿ ಹಣ್ಣು ಮತ್ತು ಸೀಬೆಹಣ್ಣು, ಪೇರು ಹಣ್ಣು ಹಾಗೆ ಆ್ಯಪಲ್ ಇವೆಲ್ಲ ನಿಮ್ಮ ವೆಯ್ಟ್ ಲಾಸಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತವೆ. ಇದಕ್ಕೆ ಸ್ವಲ್ಪ ನಾವು ಜೇನುತುಪ್ಪವನ್ನು ಹಾಕೋಣ. ಜೇನು ಹಣ್ಣು ಯಾರಿಗೆ ತುಂಬ ಪ್ರಿಯ ಹೇಳಿ? ಕರಡಿಗೆ ತುಂಬ ಇಷ್ಟವಾದಂಥ ಒಂದು ಮೃಷ್ಟಾನ್ನ ಭೋಜನ ಅಂತ ಹೇಳ್ಬೋದು. ಸೊ ಜೇನು ಮತ್ತು ಹಣ್ಣು. ಕರಡಿ ಏನಾದರೂ ನೋಡಿಬಿಟ್ರೆ ಇದು ನಿಜವಾಗ್ಲೂ ಬಿಡಲ್ಲ. ಇದಕ್ಕೆ ನೀವು ರುಚಿಗೆ ಬೇಕಾದರೆ ಸ್ವಲ್ಪ ಸಾಲ್ಟನ್ನು ಮಿಕ್ಸ್ ಮಾಡ್ಕೋಬೋದು ಅವಶ್ಯಕತೆ ಇದ್ದರೆ, ಜಾಸ್ತಿ ಬೇಡ, ಸುಮ್ಮನೆ ಒಂದು ಪಿಂಚಷ್ಟು ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಬೇಕಾದರೆ ಬಳಸ್ಬೋದು. ಅಂದರೆ ಚಾಟ್ ಮಸಾಲ ಅಂತ ಹೇಳ್ತೀರ, ಅದನ್ನು ಬೇಕಾದರೂ ಹಾಕ್ಕೊಳ್ಬೋದು, ಟೇಸ್ಟ್ ಕೊಡುತ್ತೆ. ಯಾವುದೇ ಸಿಹಿ ತಿಂಡಿಗಳಿಗೆ ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಅದ್ರ ಟೇಸ್ಟ್ ಚೇಂಜ್ ಆಗ್ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಈ ಹಣ್ಣುಗಳಿಗೂ ಅಷ್ಟೇ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿಯನ್ನು ಸೇರಿಸ್ಕೊಂಡ್ರೆ ನಿಮಗೆ ಗಂಟ್ಲು ಕೆರೆತ ಆಗೋಲ್ಲ. ಯಾವಾಗಲೂ ಹಣ್ಣು ತಿನ್ನಿ ಅಂದರೆ ನಂಗೆ ಗಂಟ್ಲು ಕೆರೆತ ಶೀತ ಅಂತೀರ. ಸೊ ಈ ಥರದ್ದನ್ನು ನೀವು ಬೆರೆಸ್ಕೊಂಡು ಸೇವನೆ ಮಾಡಿದ್ರೆ ಯಾವುದೇ ರೀತಿ ಸಮಸ್ಯೆ ಇರೋಲ್ಲ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ಮಕ್ಕಳು ಕೂಡ ಇಷ್ಟಪಡ್ತಾರೆ.
ಕೆಲವು ಮಕ್ಕಳು ನನಗೆ ಆ ಹಣ್ಣು ಇಷ್ಟ ಇಲ್ಲ, ಈ ಹಣ್ಣು ಇಷ್ಟ ಇಲ್ಲ ಅಂತಿರ್ತಾರಲ್ಲ, ಅವ್ರಿಗೆ ಈ ಥರ ಕೊಡಿ, ಯಾವ ಹಣ್ಣು ಅಂತಲೇ ಅವ್ರಿಗೆ ಗೊತ್ತಾಗಿರಲ್ಲ, ಜೊತೇಲಿ ಸೇವನೆ ಮಾಡಿಬಿಡ್ತಾರೆ ರುಚಿ ಇದ್ದರೆ. ಸೊ ಇವಾಗ ಫ್ರೂಟ್ ಸಲಾಡ್ ರೆಡಿಯಾಗಿದೆ. ಇದನ್ನು ವೆರೈಟೀಸಲ್ಲೂ ಕೂಡ ನೀವು ಮಾಡ್ಬೋದು. ಹೇಗೆಂದರೆ, ಈಗ ನಾನು ಜೇನುತುಪ್ಪ ಹಾಕಿದ್ದೀನಿ, ಉಪ್ಪು ಮತ್ತು ಸ್ವಲ್ಪ ಮೆಣಸು ಪುಡಿ ಹಾಕಿದ್ದೀನಿ. ಇದಕ್ಕೆ ನೀವು ತುಪ್ಪ ಸಕ್ಕರೆ ಕೂಡ ಹಾಕ್ಬೋದು. ತುಪ್ಪ ಸಕ್ಕರೆ ಹಾಕಿ ಕೂಡ ನೀವು ಇದನ್ನು ಮಾಡ್ಬೋದು. ಇದನ್ನು ಪ್ರತಿ ಊಟದಲ್ಲಿ ಯಾವುದಾದ್ರೂ ಒಂದು ಊಟದಲ್ಲಿ ಬಳಸಿ, ಅಥವಾ ಪ್ರತಿ ಊಟದಲ್ಲಿ ಒಂದು ಬೌಲಷ್ಟು ನಿಮ್ಮ ಊಟದ ಪ್ಲೇಟಲ್ಲಿ ಇಡಿ. ಎಷ್ಟು ಚೆನ್ನಾಗಿರುತ್ತೆ ಊಟ, ಅದಕ್ಕೊಂದು ನಿಜವಾದ ಅರ್ಥ ಸಿಗುತ್ತೆ ಊಟದಲ್ಲಿ ಈ ಥರದ ಹಣ್ಣುಗಳನ್ನು ಇಟ್ಕೊಂಡ್ರೆ. ಈ ರೀತಿ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಗೂ ತಿನ್ಬೋದು. ಖಾಲಿ ಹೊಟ್ಟೆಯಲ್ಲಿ ಎದ್ದ ಅರ್ಧ ಗಂಟೆ ಒಳಗೆ ಹೊಟ್ಟೆಯನ್ನು ಸ್ವಲ್ಪ ಆಹಾರಗಳಿಂದ ನಾವು ತೊಂದರೆ ಆಗದೆ ಇರೋಂಗೆ ಸ್ವಲ್ಪ ಆಹಾರವನ್ನು ಹೊಟ್ಟೆಗೆ ಕೊಡಬೇಕಾಗತ್ತೆ. ಸೊ ಆಹಾರವನ್ನು ಈ ರೂಪದಲ್ಲಿ ಕೊಡ್ಬೋದು. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಹಣ್ಣುಗಳನ್ನು ಒಂದು ಬಟ್ಲಷ್ಟು ತಿಂದರೆ ನಿಮ್ಮ ಟಿಫನ್ ಟೈಮ್ವರೆಗೂ ಇದು ಮೇಂಟೈನ್ ಮಾಡುತ್ತೆ. ಯಾರೆಲ್ಲ ಕಾಫಿ ಟೀ ಕುಡಿತೀರಲ್ಲ, ಎದ್ದು ಹಸಿವಾಗತ್ತೆ ಅಂತ, ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡೀರಿ. ಅದಾದ ನಂತರ ಮಲವಿಸರ್ಜನೆಗೆ ಹೋಗಿ ಬನ್ನಿ, ಮೋಷನ್ಗೆ ಹೋಗ್ಬೇಕನ್ಸುತ್ತೆ. ಮೋಷನಿಂದ ಬಂದ ತಕ್ಷಣ ಈ ಥರ ಒಂದು ಬಟ್ಲು ಹಣ್ಣನ್ನು ರೆಡಿ ಮಾಡ್ಕೊಳ್ಳಿ. ಬೆಳಗಿನ ಜಾವ ತಿನ್ನೋ ಹಣ್ಣಲ್ಲಿ ಪಪ್ಪಾಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪಪ್ಪಾಯ ಮತ್ತು ಬಾಳೆಹಣ್ಣು ಅದೆರಡನ್ನ ಬೆಳಗ್ಗೆ ಎದ್ದ ತಕ್ಷಣ ಒಂದು ಬೌಲ್ ಹಣ್ಣನ್ನು ತಿನ್ಬೋದು, ಅಥವಾ ಹೀಗೆ ಮಿಕ್ಸ್ ಫ್ರೂಟ್ ಬೇಕಾದರೂ ಮಾಡ್ಕೊಳ್ಬೋದು. ಇದಕ್ಕೆ ತುಪ್ಪ ಮತ್ತು ಕಲ್ಸಕ್ಕರೆಯನ್ನು ಸೇರಿಸಿದ್ರೆ ಮೋಷನ್ ಚೆನ್ನಾಗಿ ಕ್ಲಿಯರ್ ಆಗುತ್ತೆ, ಹಸಿವಿನ ಆಸಕ್ತಿ ಹೆಚ್ಚಾಗುತ್ತೆ, ಡೈಜೆಷನ್ ಚೆನ್ನಾಗಿರುತ್ತೆ, ದೇಹಕ್ಕೆ ತಂಪು, ಮೈಗೆ ಶಕ್ತಿ. ಸೊ ಈ ರೀತಿಯ ಸಲಾಡ್ಗಳನ್ನು ನೀವು ಮಾಡ್ಕೊಳ್ಬೋದು. ಈ ಸಲಾಡನ್ನು ಪ್ರತಿ ಊಟಗಳಲ್ಲೂ ಬಳಸ್ಬೋದು. ಬೆಳಗ್ಗೆ ಅಥವಾ ಸಾಯಂಕಾಲದ ಸ್ನ್ಯಾಕ್ಸ್ ಆಗಿ ಕೂಡ ಇದನ್ನು ಉಪಯೋಗಿಸ್ಕೋಬೋದು. ಇದಕ್ಕೆ ನೀವಿನ್ನೂ ಡ್ರೈ ಫ್ರೂಟ್ಸ್ಗಳನ್ನು ಆ್ಯಡ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಡ್ರೈ ಫ್ರೂಟ್ಸನ್ನು ನೆನೆಸಿಟ್ಟು ಅವನ್ನು ಇದರೊಳಗಡೆ ಮಿಕ್ಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಅದನ್ನು ಬೇಕಾದರೂ ಉಪಯೋಗಿಸ್ಕೋಬೋದು. ಯಾಕಂದರೆ ಎಲ್ಲರಿಗೂ ಡ್ರೈ ಫ್ರೂಟ್ಸ್ ತಂದು ಮಾಡೋಷ್ಟು ಶಕ್ತಿ ಇರೋದಿಲ್ಲ, ಆವಾಗ ಅವ್ರಿಗೆ ಬೇಜಾರಾಗಬಾರ್ದು. ಅದಕ್ಕೆ ನಾನು ಎಕ್ಸ್ಟ್ರಾ ಏನು ಮಾಡ್ಬೋದು ಅನ್ನೋದನ್ನು ತಿಳಿಸ್ತೀನಿ. ಇಷ್ಟನ್ನೇ ಮಾಡ್ಬೋದು, ಇದಕ್ಕಿಂತ ಕಡಿಮೆ ಹಣ್ಣನ್ನು ಮಾಡ್ಬೋದು, ಅಥವಾ ಯಾವ್ದಾದ್ರು ಒಂದು ಹಣ್ಣನ್ನು ನೀವು ತಿನ್ಬೋದು. ಸೊ ಇದು ಒಂದೇ ದಿವಸ ಎಲ್ಲದಕ್ಕೂ ಖರ್ಚು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ದಿನ ಒಂದು ಹಣ್ಣನ್ನು ತಿಂತಾ ಹೋಗಿ, ತೊಂದರೆ ಇಲ್ಲ. ಸೊ ನಮಗೆ ಯಾವುದು ಖುಷಿ ಕೊಡುತ್ತೋ ಹಾಗೆ ಮಾಡ್ಬೋದು, ಬಟ್ ಒಳ್ಳೆಯದನ್ನೇ ಮಾಡಬೇಕು. ಇದರ ಟೇಸ್ಟನ್ನು ನೋಡೋಣ. ನೋಡಿ, ನಾನೆಲ್ಲ ಮಿಕ್ಸ್ ಹಣ್ಣನ್ನೇ ತೊಗೋತಿದ್ದೀನಿ. ಎಲ್ಲವೂ ಮಿಕ್ಸ್ ಆಗಿರ್ಬೇಕು, ಒಟ್ಟಿಗೆ ತಿನ್ನಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಜೇನುತುಪ್ಪದ ಫ್ಲೇವರು ಸಖತ್ತಾಗಿ ಬರ್ತದೆ, ಮಿಕ್ಸ್ ಹಣ್ಣುಗಳು. ಇದನ್ನು ನೀವು ನೋಡಿದ ತಕ್ಷಣ ರೆಡಿ ಮಾಡಬೇಕು, ಅಷ್ಟು ಚೆನ್ನಾಗಿದೆ. ಈಗಲೇ ಹೋಗಿ ಹಣ್ಣು ತೊಗೊಂಬನ್ನಿ ಬೇಗ, ನಾನು ಈ ಸಲಾಡ್ ಮಾಡ್ಕೊಂಡು ತಿನ್ನಬೇಕು ಅಂತ ಬಾಯಲ್ಲಿ ನೀರು ಬರಬೇಕು ನಿಮಗೆಲ್ಲ, ಅಷ್ಟು ರುಚಿಯಾಗಿದೆ. ನನಗೇನಿದು ಹೊಸದಲ್ಲ, ನಮ್ಮ ಊಟದಲ್ಲಿ ಪ್ರತಿನಿತ್ಯ ಇರ್ತಕ್ಕಂಥ ಆಹಾರಗಳಿವೆಲ್ಲ. ನಾವೇನು ಸೇವನೆ ಮಾಡ್ತೀವಿ ಅದನ್ನು ನಿಮಗೆ ತೋರಿಸ್ತಾ ಇದ್ದೀವಿ, ನೀವು ಕೂಡ ಮಾಡಲಿ ಅಂತ. ಬಟ್ ಟೇಸ್ಟು ಚೆನ್ನಾಗಿದೆ, ನಿಮಗೋಸ್ಕರ ಮಾಡಿರೋದ್ರಲ್ಲಿ ನನಗೆ ರುಚಿ ಸಿಗ್ತಾ ಇದೆ, ಚೆನ್ನಾಗಿದೆ. ಎಲ್ಲರೂ ಪ್ರಯತ್ನ ಪಡಿ, ಇವತ್ತಿಂದನೇ ಟ್ರೈ ಮಾಡಿ, ಒಳ್ಳೆ ಊಟ ರೆಡಿಯಾಗುತ್ತೆ. ಹೀಗೆ ಸಾಕಷ್ಟು ಆಹಾರಗಳೊಂದಿಗೆ, ಆರೋಗ್ಯಕ್ಕೆ ಬೇಕಾದಂಥ ಆಹಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.